ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ಇವತ್ತು ನಡೆದಂತಹ ಎಪಿಸೋಡ್ ನಲ್ಲಿ mokshitha ಹಾಗೆ ಧನರಾಜ್ ಅವರ ನಡುವೆ ನಡೆದಂತಹ ದೊಡ್ಡ ಗಲಾಟೆಯಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು, mokshitha ಅವರು ನಿಜವಾಗ್ಲೂ ಡಾಮಿನೇಟ್ ಮಾಡ್ತಾ ಇದ್ದಾರಾ ಅಥವಾ ಅತಿ ದಡ್ರಾಗಿ ನಡ್ಕೊಳ್ತಾ ಇದ್ದಾರಾ ಧನರಾಜ್? ಇದ್ರ ಜೊತೆಗೆ ಏಕಾಏಕಿ ವಾಶ್ರೂಮ್ ನಲ್ಲಿ chaithra ಅವರು ತಲೆ ಸುತ್ತಿ ಬಿದ್ದಿದ್ಯಾಕೆ, ಮತ್ತೆ ಬಿಗ್ ಬಾಸ್ ಮನೆಗೆ chaithra ಕುಂದಾಪುರ ಅವರು ಬರ್ತಾರಾ ಅಥವಾ ಈ ವಾರದಲ್ಲಿ ಏಕಾಏಕಿ ಎಲಿಮಿನೇಟ್ ಆಗಿದ್ದಾರಾ, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಈ ವಾರದಲ್ಲಿ ಜೋಡಿ ಟಾಸ್ಕ್ ಇರುತ್ತೆ. ಅದರಲ್ಲಿ ಜೋಡಿಯಾಗಿ mokshitha ಹಾಗೆ ಧನರಾಜ್ ಅವರು ಇಬ್ರು ಕೂಡ ಜೋಡಿಯಾಗಿರ್ತಾರೆ. ಇವರಿಬ್ರು ಜೋಡಿನಲ್ಲಿ ಆ ರೀತಿಯಾಗಿರುವಂತಹ ಎಲ್ಲೂ ಕೂಡ ಆ ಸ್ವಲ್ಪ ಎನಿಮಿ ರೀತಿಯಲ್ಲಿ ಇಬ್ರು ಬಿಹೇವ್ ಮಾಡಿದ್ರು ಅಂತ ಅನ್ನಿಸ್ಲಿಲ್ಲ. ಇಬ್ರು ಕ್ಯಾಶುವಲ್ ಆಗಿದ್ದಾರೆ ಅಂತಾನೆ ಫೀಲ್ ಆಗಿತ್ತು. ಆದ್ರೆ mokshitha ಅವರು ಇವರು ಧನರಾಜ್ ಅವರ ಮೇಲೆ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡಿದ್ರು ಅಂತ ಅನ್ನಿಸ್ತು. ಯಾಕಂತಂದ್ರೆ ಧನರಾಜ್ ಅವರೇ ಹೇಳ್ತಾ ಇರುವಂತಹ ಕೆಲವು ವಿಚಾರಗಳು ಎಲ್ಲೂ ಕೂಡ ಟೆಲಿಕಾಸ್ಟ್ ಆಗಿಲ್ಲ. ಅದ್ಯಾವುದು ಕೂಡ ಟೆಲಿಕಾಸ್ಟ್ ಆಗದಲ್ಲೇ ಇರೋ ಕಾರಣಕ್ಕೋಸ್ಕರ ಧನರಾಜ್ ಅವರ ಮಾತಿನಲ್ಲಿ ಸತ್ಯ ಇದೆ ಅಂತ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಒಂದೂವರೆ ಗಂಟೆಲಿ ಎಷ್ಟು ಬಿಗ್ ಬಾಸ್ ತೋರ್ಸಕ್ಕಾಗುತ್ತೋ ಅಷ್ಟು ಮಾತ್ರ ತೋರ್ಸೋದಕ್ಕಾಗತ್ತೆ, ಎಲ್ಲದನ್ನು ಕೂಡ ತೋರ್ಸಕ್ಕಾಗಲ್ಲ. ಸೊ ಅಂತ ಸೀನ್ಗಳು ಇಲ್ಲಿ ನಾಮಿನೇಟ್ ಅಂತ ವಿಚಾರಕ್ಕೆ ಬಂದಾಗ ಅಥವಾ ಉತ್ತಮ ಮತ್ತು ಕಳಪೆ ಅನ್ನೋ ವಿಚಾರಕ್ಕೆ ಬಂದಾಗ ಅದು ಇಲ್ಲಿ ಅವ್ರು ಹೇಳಿದಾಗ ನಮ್ಗೆ ಇದೆಲ್ಲ ನಡೀತು, ಯಾವಾಗ ನಡೀತು ಅನ್ನೋ ಡೌಟ್ ಕೂಡ ಶುರುವಾಗುತ್ತೆ. ಆ ಡೌಟೇ ಬೇಡ, ಇದು ನಡೆದಿರುವಂತ ವಿಚಾರ. ಇಲ್ಲಿ ಧನರಾಜ್ ಅವ್ರಿಗೆ mokshitha ಅವರು ಸಿಕ್ಕಾಪಟ್ಟೆ ಆ ಪ್ರಾಬ್ಲಮ್ ಮಾಡಿದ್ರು, ಜಗಳ ಆಡಿದ್ರು, ಹಾಗೆ ಬೇರೆ ಸ್ಪರ್ಧಿಗಳ ಜೊತೆಗೆ ಓಡಾಡೋದಕ್ಕೆ ಬಿಡ್ಲಿಲ್ಲ, ಮನೆ ಕೆಲಸಗಳನ್ನ ಮಾಡೋದಕ್ಕೆ ಬಿಡ್ಲಿಲ್ಲ, ಜೊತೆಗೆ ನನ್ಗೆ ಗದರಿಸಿದ್ರು ಅಂತ ಹೇಳಿ ಧನರಾಜ್ ಅವರು ಹೇಳ್ತಾರೆ. ಈ ವಾರದಲ್ಲಿ ಅತಿ ಹೆಚ್ಚು ಕಳಪೆ ಓಟ್ಗಳನ್ನ ಧನರಾಜ್ ಅವರು ಪಡೆದುಕೊಂಡು ಈ ವಾರದಲ್ಲಿ ಧನರಾಜ್ ಅವರು ಜೈಲಿಗೂ ಕೂಡ ಹೋಗ್ತಾ ಇದ್ದಾರೆ. ಜೊತೆಗೆ ಧನರಾಜ್ ಅವರು ಅಶ್ಲೀಲ ಪದಗಳಲ್ಲೂ ಬೈಯೋಕ್ಕೂ ಶುರು ಮಾಡೋದು ಬಾಯಿ ತೆಗೆದ್ರು, ಬಟ್ ಕಂಟ್ರೋಲ್ ಮಾಡ್ಕೊಂಡ್ರು, ಪರವಾಗಿಲ್ಲ ಅಂತ ಅನ್ನಿಸ್ತು. ಆದ್ರೆ ಅವಳು ಇವಳು ಆಕೆ ಏಕೆ ಅಂತೆಲ್ಲ ರೀತಿಯಲ್ಲಿ ಮಾತನಾಡ್ಸಿದ್ರು. ಯಾವುದೇ ರೀತಿ ಆ ರೀತಿಯಾಗಿ ಏನು ದೊಡ್ಡ ದೊಡ್ಡ ಮಟ್ಟದಲ್ಲಿ ಏನು ತಪ್ಪಿಲ್ಲ. ಬಟ್ ಧನರಾಜ್ ಅವರ ಕೋಪದಲ್ಲೂ ಕೂಡ ಸತ್ಯ ಇದೆ ಅಂತ ಅನ್ನಿಸ್ತು. ಯಾಕಂತಂದ್ರೆ ತನ್ನ ಪಾರ್ಟ್ನರ್ ಆಗಿರೋರೇ ಕಳಪೆ ಕೊಟ್ಟಾಗ ಯಾರಿಗ್ ತಾನೇ ಬೇಜಾರಾಗೋದಿಲ್ಲ. ಹಾಗೆ ಆ ಇವರು mokshitha ಅವರು ನಡ್ಕೊಂಡಂತಹ ರೀತಿ, ಅವರ ಜೊತೆ ಇದ್ದಂತಹ ಕಹಿ ಘಟನೆಗಳ ಬಗ್ಗೆ ಧನರಾಜ್ ಅವರು ಓಪನ್ ಆಗಿ ಹೇಳಿದ್ದಾರೆ ಎಲ್ಲರ ಮುಂದೆನೂ ಕೂಡ. ಅದು ಸಿಕ್ಕಾಪಟ್ಟೆ ಧನರಾಜ್ ಅವರಿಗೆ ಹರ್ಟ್ ಕೂಡ ಆಗಿದೆ. ಯಾಕಪ್ಪ ಅಂತಂದ್ರೆ ನನ್ನ ಪಾರ್ಟ್ನರ್ ನನಗೆ ಈ ರೀತಿಯಾಗಿ ಕಳಪೆಯನ್ನು ಕೊಟ್ರು ಅಂತೇಳಿ. ಇವರಿಬ್ಬರಲ್ಲಿ ನನಗನ್ಸಿದ್ದು mokshitha ಅವರು ತುಂಬಾ ತಪ್ಪು ಮಾಡಿದ್ದಾರೆ ಅಂತೇಳಿ. ಯಾಕಂದ್ರೆ ಬೇರೆ ಸ್ಪರ್ಧಿಗಳ ಜೊತೆಗೆ ಆ ಕಾಣಿಸ್ಕೊಳ್ಳೋದಕ್ಕೆ ಬಿಡ್ಲಿಲ್ಲ, ಹಾಗೆ ಎಂಟರ್ಟೈನ್ ಮಾಡೋದಕ್ಕೆ ಬಿಡ್ಲಿಲ್ಲ, ಅಥವಾ ಇವರು ಹೇಳುವಂತಹ ಕೊಡುವಂತಹ ಇನ್ಪುಟ್ಸ್ ಗಳನ್ನ mokshitha ಅವರು ತೆಗೆದುಕೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ. ಪದೇ ಪದೇ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಗದರಿಸ್ತಾ ಇದ್ರು. ಆ ಜೊತೆಗೆ ಆಕ್ಟಿವ್ ಆಗಿರೋದಕ್ಕೂ ಬಿಡ್ತಾ ಇರ್ಲಿಲ್ಲ, ಜಿಮ್ ಮಾಡೋದಕ್ಕೂ ಬಿಡ್ತಾ ಇರ್ಲಿಲ್ಲ ಅಂತ ಹೇಳಿ ಸಾಕಷ್ಟು ಕಂಪ್ಲೇಂಟ್ ಎಲ್ಲ ಹೇಳಿದ್ರು. ಇದನ್ನೆಲ್ಲ ನೋಡಿದಾಗ ಕಿಚ್ಚನ ಪಂಚಾಯಿತಿಯಲ್ಲಿ mokshitha ಅವರಿಗೆ ಕಿಚ್ಚನ ಖಡಕ್ ಕ್ಲಾಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಇನ್ನು ಡೈರೆಕ್ಟ್ ಆಗಿ ಆ chaithra ಅವರ ವಿಚಾರಕ್ಕೆ ಬಂತು ಅಂದ್ರೆ ಏಕಾಏಕಿ chaithra ಅವರು ತಲೆ ಸುತ್ತಿ ನೆಲಕ್ಕೆ ಬಿದ್ದಿರ್ತಾರೆ. ಸೊ ಇದೀಗ ಅವರು ಆಸ್ಪತ್ರೆಗೂ ಕೂಡ ಸೇರ್ಕೊಂಡಿದ್ದಾರೆ. ಅಂದ್ರೆ ಇಮ್ಯುನಿಟಿ ಪವರ್ ತುಂಬಾ ಕಡಿಮೆ ಆಗಿರೋದ್ರಿಂದ ಸೊ ಅಲ್ಲಿ ಪೌಷ್ಟಿಕ ಆಹಾರ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಅನ್ಸುತ್ತೆ, ಅಥವಾ ಅವರು ಸರಿಯಾಗಿ ಊಟ ಮಾಡ್ತಾ ಇಲ್ಲ ಅನ್ಸುತ್ತೆ. ಹಾಗಾಗಿ ತಲೆ ಸುತ್ತಿ ಬಿದ್ದಿದ್ದಾರೆ. ಯಾವುದೇ ರೀತಿಯಾಗಿರುವಂತಹ ಜೀವಕ್ಕೆ ಅಪಾಯ ಇಲ್ಲ ಅಂತೇಳಿ ಡಾಕ್ಟರ್ ಹೇಳಿದ್ದಾರಂತೆ. ಮತ್ತೆ ಬಿಗ್ ಬಾಸ್ ಅವರು ಅವ್ರನ್ನ ಮತ್ತೆ ಬಿಗ್ ಬಾಸ್ ಮನೆಗೆ ಕಳಿಸುವಂತಹ ಎಲ್ಲ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಸದ್ಯ ಚಿಕಿತ್ಸೆಯಲ್ಲಿ ಇದ್ದಾರೆ. ವೀಕ್ಷಕರೇ, ಇಲ್ಲಿ ಧನರಾಜ್ ಅವರ ಕೋಪದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು, ಅವರು ನಡ್ಕೊಂಡಂತಹ ರೀತಿ ಸರಿಯಾಗಿದೆಯಾ, ತಪ್ಪಾಗಿದೆಯಾ, ಅಥವಾ mokshitha ಅವರು ಜ ಧನರಾಜ್ ಅವ್ರಿಗೆ ಯಾವುದೇ ರೀತಿಯಾಗಿರುವಂತಹ ಒಂದು ಒಳ್ಳೆ ಉತ್ತಮವಾಗಿರುವಂತಹ ದಾರಿ ಮಾಡ್ಕೊಡ್ಲಿಲ್ವಾ ಬೆಳೆಯೋದಕ್ಕೆ, ಎಲ್ಲಿ ಬೆಳೆದ್ ಬಿಡ್ತಾರೆ ಅಂತೇಳಿ ಕಾಲೆಳಿಯಕ್ ಶುರು ಮಾಡಿದ್ರ, ಅಲ್ಲಿಗೆ ಹೋಗ್ಬೇಡ ಇಲ್ಲಿಗೆ ಹೋಗ್ಬೇಡ ಹಾಗೆ ಹೀಗೆ ಅಂತ ಗದರ್ಸೋದಕ್ಕೆ ಶುರು ಮಾಡಿದ್ರ, ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.